ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ priyakshara shivasnehita. ನನ್ನ ಮೊದಲ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ನೋಡಿ ಸಂತಸವಾಯಿತು. ಇದು ನನ್ನ ಎರಡನೇ ಪ್ರಯತ್ನ, ಇದಕ್ಕೂ ನಿಮ್ಮ ಸಹಕಾರ ಇರಲಿ. ಮುಂದೆಯೂ ಸಹ ಮೌಖಿಕ ಕಥೆಗಳ ಮೂಲಕ ಮತ್ತೆ ಮತ್ತೆ ಪ್ರಸ್ತುತವಿರ್ತೀನಿ. ನನ್ನ ಮುಂದಿನ ವಿಡಿಯೋಗಳಿಗೂ ಸಹ ನಿಮ್ಮ ಸಹಕಾರ ಬೆಂಬಲ ಹೀಗೇ ಇರಲಿ. ಬದುಕಿನ ನೈತಿಕತೆ, ಆಧ್ಯಾತ್ಮ, ಲೋಕಾನೀತಿ, ಲೌಕಿಕ ಅಲೌಕಿಕ ಶಕ್ತಿಗಳ ಸ್ವರೂಪವನ್ನು ಅರಿತು ಅನುಭೂತಿ ಪಡೆಯೋದಿಕ್ಕೆ ಮನುಜನು ಹಲವಾರು ರೀತಿ ನೀತಿಗಳನ್ನು ಅನುಸರಿಸ್ತಾನೆ. ನಮ್ಮ ವೇದ ಪುರಾಣಗಳಲ್ಲಿ ಇವುಗಳ ಬಗೆಗೆ ಅತ್ಯದ್ಭುತವಾಗಿ ವಿವರಣೆ ನೀಡಿದ್ದಾರೆ. ಹವ್ಯಕರು, ಇವರ ಬಗ್ಗೆನೇ ನಾನಿಂದು ತಿಳಿಸೋಕೆ ಹೊರಟಿರೋದು. ಇವರ ಬಗೆಗಿನ ವಿಶಿಷ್ಟತೆ, ರೋಚಕ ವಿಷಯಗಳ ಬಗೆಗೆ ತಿಳ್ಕೊಳ್ಳೋಕೆ ಬಹಳ ಕುತೂಹಲಕಾರಿಯಾಗಿದೆ. ನಮ್ಮ ಪೂರ್ವಜರು ಬರೆದಿಟ್ಟ ವೇದಗಳಲ್ಲಿ ಮಾನವರ ಕರ್ಮಾನುಸಾರವಾಗಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂದು ನಾಲ್ಕು ವರ್ಗಗಳಾಗಿ ವಿಂಗಡಿಸಲಾಗಿದೆ. ಈ ಬ್ರಾಹ್ಮಣ ವರ್ಗದಲ್ಲಿ ಅನೇಕ ವಿಧಗಳಿದ್ದು ಅದರಲ್ಲಿ ಹವ್ಯಕ ಬ್ರಾಹ್ಮಣನೂ ಒಂದು. ಹಾಗಾದ್ರೆ ಹವ್ಯಕ ಬ್ರಾಹ್ಮಣರಿಗೆ ಹವ್ಯಕ ಅನ್ನುವಂತ ಹೆಸರು ಹೇಗ್ ಬಂತು? ಈ ಕುರಿತಾದಂತ ಇತಿಹಾಸ ಏನು ಅನ್ನೋದನ್ನ ತಿಳಿಯೋಣ ಬನ್ನಿ. ಅದು ರಾಜ ಮಹಾರಾಜರ ಕಾಲ. ರಾಜ ಮಯೂರವರ್ಮನು ತನ್ನದೇ ಆದಂತ ಸಾಮ್ರಾಜ್ಯ ಸ್ಥಾಪಿಸಿದ ನಂತರ ಬ್ರಾಹ್ಮಣರನ್ನ ಉತ್ತರ ಪ್ರದೇಶದಿಂದ ಕರೆತರ್ತಾನೆ ಅಂತ ಇತಿಹಾಸ ಹೇಳುತ್ತೆ. ಹೀಗಿದ ಮೇಲೆ ಹವ್ಯಕ ಬ್ರಾಹ್ಮಣರ ಮಾತೃಭಾಷೆ ಹಿಂದಿ ಆಗಿರ್ಬೇಕಿತ್ತಲ್ವಾ? ಆದ್ರೆ ಇವರು ಮಾತನಾಡೋದು ಕನ್ನಡವನ್ನೇ. ಜೊತೆಗೆ ಇವರು ಮಾತನಾಡುವಂತ ಕನ್ನಡ ಶೈಲಿ ಸ್ವಲ್ಪ ಸ್ವಲ್ಪ ಹಳೆಗನ್ನಡ ಅಥವಾ ಮಂಗಳೂರು ಭಾಷೆಯನ್ನ ಹೋಲುತ್ತೆ. ಇದೆಲ್ಲ ಹೇಗೆ ಸಾಧ್ಯ ಅನ್ನೋಂಥ ಪ್ರಶ್ನೆ ಎಲ್ಲರಲ್ಲೂ ಮೂಡೋದು ಸಹಜಾನೇ. ಅಲ್ಲದೆ ಇವರನ್ನ ದ್ರಾವಿಡ ಬ್ರಾಹ್ಮಣರು ಅಂತ ಕರೀತಾ ಇದ್ರು. ಇದು ಯಾಕೆ? ಈಗ ರಾಜ ಮಯೂರವರ್ಮನ ಆಳ್ವಿಕೆಗೂ ಮೊದಲಿನ ಕಾಲಮಾನಕ್ಕೆ ಬರೋದಾದ್ರೆ, ರಾಜರ ಆಡಳಿತದಲ್ಲಿ ರಾಜ್ಯ ಸಮೃದ್ಧವಾಗಿದ್ರೂ ಸಹ ವೈದಿಕೇತರ ಪಂಥಗಳಿಂದ ಸಾಮಾಜಿಕವಾಗಿಯೋ ಅಥವಾ ರಾಜಕೀಯವಾಗಿಯೋ ಯಾವುದೋ ಕಾರಣಕ್ಕೆ ಪಂಥ ಬದಲಿಸುವ ಬೆದರಿಕೆಯ ಜೊತೆಗೆ ವೈದಿಕ ಬ್ರಾಹ್ಮಣರ ಮೇಲೆ ಶೋಷಣೆಗಳಾದ ಕಾರಣ ತಮ್ಮ ಮೂಲ ಹಾಗೂ ಹುಟ್ಟಿ ಆಡಿ ಬೆಳೆದು ಜೀವಿಸಿದ ಪ್ರದೇಶ ಬನವಾಸಿಯನ್ನು ತೊರೆದು ಈಗಿನ ಉತ್ತರ ಪ್ರದೇಶವಾದ ಅಹಿಚ್ಛತ್ರಕ್ಕೆ ವಲಸೆ ಹೋಗುತ್ತಾರೆ.
ಇವರು ತಮ್ಮ ಅಸ್ತಿತ್ವವನ್ನು ಮಾತ್ರ ಉಳಿಸ್ಕೊಳ್ಳೋ ಉದ್ದೇಶ ಮಾತ್ರ ಅಲ್ಲದೆ ಸನಾತನ ಶಕ್ತಿ ಹಾಗೂ ಅದರ ಅಸ್ತಿತ್ವವನ್ನು ಉಳಿಸುವ ಉದ್ದೇಶವನ್ನು ಸಹ ಹೊಂದಿದ್ರು. ಜೊತೆಗೆ ಸನಾತನ ಧರ್ಮದ ರಕ್ಷಣೆಯ ಉದ್ದೇಶವನ್ನು ಸಹ ಹೊಂದಿದ್ರು. ಕಾಲಾಂತರ ಕಳೆದು ರಾಜ ಮಯೂರವರ್ಮನು ಆಳ್ವಿಕೆಗೆ ಬಂದು ಕದಂಬ ಮನೆತನವನ್ನ ಸ್ಥಾಪಿಸಿ ದೊಡ್ಡ ಸಾಮ್ರಾಜ್ಯವನ್ನ ಕಟ್ಟುತ್ತಾನೆ. ಅಶ್ವಮೇಧ ಯಾಗದ ಸಂದರ್ಭದಲ್ಲಿ ಬ್ರಾಹ್ಮಣರ ಕೊರತೆಯಾಗುತ್ತದೆ. ರಾಜ್ಯದ ಸುಭಿಕ್ಷ ಭವಿಷ್ಯಕ್ಕಾಗಿ ಅಹಿಚ್ಛತ್ರದಿಂದ ವೈದಿಕ ಬ್ರಾಹ್ಮಣರನ್ನ ಕರೆಸಿ ಅವರ ಮೂಲ ಪ್ರದೇಶ ಬನವಾಸಿಯಲ್ಲಿಯೇ ರಾಜಾಶ್ರಯ ನೀಡಿ ಸಲಹುತ್ತಾನೆ. ಇನ್ನು ರಾಜ ಮಯೂರವರ್ಮನ ಬಗ್ಗೆ ಹೇಳೋದಾದ್ರೆ ಅವನು ಕೇವಲ ಇತಿಹಾಸ ಮಾತ್ರ ಅಲ್ಲದೆ ಅವನೋರ್ವ ದಂತಕಥೆಯಾಗಿದ್ದಾನೆ ಅಂದ್ರೂ ತಪ್ಪಾಗಲ್ಲ. ಹೀಗಾಗಿ ಮಯೂರವರ್ಮನ ಕತೆ ಬಗ್ಗೆನೇ ಮತ್ತೊಂದು ವಿಡಿಯೋ ಮಾಡಬೇಕಾಗುತ್ತೆ. ಈಗ ಹವ್ಯಕರ ವಿಚಾರಕ್ಕೆ ಬರೋಣ. ವೈದಿಕ ಬ್ರಾಹ್ಮಣರು ಮೂಲತಃ ಅಹಿಚ್ಛತ್ರ ಬ್ರಾಹ್ಮಣರೆಂದು ತಮ್ಮೂರಿನ ಹೆಸರಿನ ಮೂಲಕ ಗುರುತಿಸಿಕೊಳ್ತಿದ್ರು. ಮುಂಬರುವ ದಿನಗಳಲ್ಲಿ ಅಹಿಚ್ಛತ್ರ ಎಂಬಂತ ಪದವು ಅಹಿಕ ಎಂದು ಬದಲಾಯಿತು. ತದನಂತರ ಅಹಿಕ ಅನ್ನೋ ಪದ ಹವಿಕ ಎಂದು ರೂಪಾಂತರಗೊಂಡು ಕಾಲಾಂತರದಲ್ಲಿ ಹವ್ಯಕ ಅಥವಾ ಹೈಗ ಇಲ್ಲವೇ ಹವಿಗ ಎಂದು ಕರೆಯಲ್ಪಟ್ಟಿತು. ಇನ್ನೊಂದು ಐತಿಹ್ಯದ ಪ್ರಕಾರ ಕದಂಬ ಮನೆತನಕ್ಕೆ ಸೇರಿದ ರಾಜ ಲೋಕಾದಿತ್ಯ ಎಂಬಾತನು ವೈದಿಕ ಬ್ರಾಹ್ಮಣರಿಗೆ ಹವ್ಯಕ ಎಂದು ಹೆಸರು ನೀಡಿದನು. ಅಲ್ಲದೆ ಹವ್ಯಕ ಅಂದ್ರೆ ಯಜ್ಞ ಯಾಗಾದಿಗಳನ್ನ ಮಾಡಿ ದೇವರನ್ನ ಸಂತೃಪ್ತಗೊಳಿಸಲು ಹವಿಸ್ಸನ್ನು ನೀಡುವವರು ಎಂಬರ್ಥ ನೀಡುತ್ತದೆ. ಹವ್ಯಕರು ನಿಸ್ವಾರ್ಥತೆ ಹಾಗೂ ದೈವಿಕ ಕಾರ್ಯಗಳಿಂದ ಪ್ರಜೆಗಳನ್ನು ಹಾಗೂ ರಾಜ್ಯದ ಹಿತಗೊಳಿಸುವರೆಂದು ತಿಳಿದ ರಾಜ ಲೋಕಾದಿತ್ಯನು ಅವರಿಗೆ ತನ್ನ ಭೂಮಿ ಹಂಚಿದ್ದನೆಂದು ಇತಿಹಾಸಗಳಲ್ಲಿ ಹೇಳಲಾಗಿದೆ. ಇನ್ನೊಂದು ವಿಷಯ ಹೇಳೋದಾದ್ರೆ ಹವ್ಯಕರು ಯಜುರ್ವೇದದ ಅನುಯಾಯಿಗಳಾಗಿದ್ದು ಶಂಕರಾಚಾರ್ಯರ ಅದ್ವೈತ ಸಿದ್ಧಾಂತವನ್ನ ಪಾಲಿಸ್ತಾರೆ. ಹಾಗೆ ಇವರಲ್ಲಿ ಕೆಲವರು ಋಗ್ವೇದ ಹಾಗೂ ಸಾಮವೇದವನ್ನು ಸಹ ಅನುಸರಿಸ್ತಾರೆ. ಹವ್ಯಕರು ಮಾತನಾಡೋ ಭಾಷೆಯನ್ನ ಹವ್ಯಕ ಕನ್ನಡ, ಹವಿಗನ್ನಡ ಅಥವಾ ಹವ್ಯಕ ಭಾಷೆ ಅಂತಾನೂ ಕರೀತಾರೆ. ಇನ್ನು ಹವ್ಯಕರ ಸಂಸ್ಕೃತಿಯು ತುಂಬಾ ವಿಭಿನ್ನವಾದದ್ದು. ಹಬ್ಬ ಸಡಗರಗಳಲ್ಲಿ ನೆಂಟರಿಷ್ಟರು ಬಂಧುಗಳನ್ನ ಕರೆದು ಸತ್ಕರಿಸಿ ಅವರಿಗೆ ಭಕ್ಷ್ಯ ಭೋಜಗಳನ್ನ ಮಾಡಿ ಬಡಿಸ್ತಾರೆ. ಪೂಜೆ ಪುನಸ್ಕಾರಗಳು ಸಹ ಇಲ್ಲಿ ಅದ್ದೂರಿಯಾಗೇ ನಡೆಯುತ್ತೆ. ಇವರ ಸಂಸ್ಕೃತಿಯನ್ನ ಹವ್ಯಕ ಸಂಸ್ಕೃತಿ ಎಂದು ಹೇಳುತ್ತಾರೆ. ಇನ್ನು ಹವ್ಯಕರು ಸಸ್ಯಾಹಾರಿಗಳಾಗಿದ್ದು ಅನ್ನ, ಮೊಸರು, ಚಕ್ಕೆ ಪಳಜ, ಹುಳಿ, ತಂಬುಳಿ, ಅಪ್ಪೆ ಹುಳಿ, ಸಾಸ್ಮೆ, ಪತ್ರೊಡೆ, ಪಲ್ಯ, ಮಜ್ಜಿಗೆ ಮುಂತಾದ ವಿಶಿಷ್ಟ ಭಕ್ಷ್ಯ ಭೋಜನಗಳು ಹವ್ಯಕರ ಆಹಾರ ಸಂಸ್ಕೃತಿಯಲ್ಲಿ ಪ್ರಸಿದ್ಧವಾದವುಗಳು.
ಹಾಗೆಯೇ ಹವ್ಯಕರು ಕರಾವಳಿ ಭಾಗದಲ್ಲಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಸಾಗರ ಮುಂತಾದ ಕಡೆಗಳಲ್ಲಿ ಕಂಡು ಬರುತ್ತಾರೆ. ಉತ್ತರ ಕನ್ನಡದಲ್ಲಿ ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ, ಕುಮಟಾ, ಹೊನ್ನಾವರ ತಾಲೂಕುಗಳಲ್ಲಿ ಹೆಚ್ಚಾಗಿ ಕಂಡು ಬರುತ್ತಾರೆ. ಇನ್ನು ಕೊಡಗು, ಕಾಸರಗೋಡು, ಮಂಗಳೂರು ಭಾಗಗಳಲ್ಲಿಯೂ ಸಹ ಹವ್ಯಕರು ಕಾಣಸಿಗುತ್ತಾರೆ. ಮತ್ತೆ ಹವ್ಯಕಂಗಳ ಇತಿಹಾಸನ ಹೇಳಿದಷ್ಟು ಕಡಿಮೆನೆಯ. ನನಗೆ ತಿಳಿದದ್ದನ್ನ ನಾ ಇಲ್ಲಿ ಹೇಳಿದ್ದೆ. ಎನ್ನ ವಿಡಿಯೋ ಹೆಂಗಾಯ್ತು ಹೇಳಿ ಕಮೆಂಟ್ನಲ್ಲಿ ಹೇಳಿ. ಮುಂದೇನು ಎನ್ನ ವಿಡಿಯೋಗೆ ಸಹಕಾರ ನೀಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೆ. ಸರ್ವಂ ಶುಭಮಸ್ತು.